ಸರ್, ನೀವು ಮೊದಲನೇ ಬಾರಿ ಸರ್ಕಾರದಲ್ಲಿದ್ದಾಗ
ಏಯ್, ಆಗೋಗಿದ್ದು ತಿರ್ಗಾ ಏನ್ ಕೇಳ್ತಾ ಇದ್ದೀರಾ?
ಅಲ್ಲ ಅಲ್ಲ, ಇದು ಬೇರೆ, ಔಟ್ ಆಫ್ ಸಿಲೆಬಸ್.
ಇನ್ನೇನಪ್ಪ, ಇನ್ನೇನು? ಯಾರು ಏನೇ ನಮ್ಮ ಮೇಲೆ ಅಪಪ್ರಚಾರ ಮಾಡಿ ನಮ್ಮ ಬಗ್ಗೆ ಕೆಟ್ಟದಾಗಿ ಏನಾದ್ರು ಮಾತಾಡಿದ್ರೆ ಮಾನನಷ್ಟ ಮೊಕದ್ದಮೆ ಕೇಸು ಹಾಕ್ತೀವಿ. ಮಾನನಷ್ಟ ಮೊಕದ್ದಮೆ ಕೇಸು ಯಾರೇ ಆಗಿರಲಿ ಅವ್ರ ಮೇಲೆ ಹಾಕ್ತೀವಿ. ಯಂಗ್ಸ್ಟರ್ಸು ಡಿಗ್ರಿ ಮಾಡಿರೋರು ನಮ್ಮ ಹತ್ರನೇ ಬರ್ತಾರೆ. ನಾನೇ ಅವ್ರಿಗೆ ಲೆಟರ್ ಕೊಡ್ತೀನಿ, ಮತ್ತು ನಾನೇ ಫೋನ್ ಮಾಡಿ ಹೇಳ್ತೀನಿ. ಮತ್ತು ಅತಿ ಜಾಸ್ತಿ ಏನಾದರೂ ಕೂಡ ಆ ಥರ ಒತ್ತಡಗಳಾಗಿದ್ದರೆ ಬೇಕಾದ್ರೆ ಒಂದು ಉದ್ಯೋಗ ಮೇಳ ಮಾಡ್ಬೋದಾಗಿತ್ತು. ಇವಾಗ ಆ ಥರ ಒತ್ತಡ ಎಲ್ಲೂ ಬಂದಿಲ್ಲ, ಅದಕ್ಕೋಸ್ಕರನೇ ನಾನೇನು ಅದನ್ನು ಮಾಡೋಕ್ಕೆ ಹೋಗಿಲ್ಲ.
ಸರ್, ಈಗ ಜಾತಿ ಗಣತಿ ಬರೆದಂತಕ್ಕಂಥ ಅಧಿಕಾರಿಗಳು ಮನೆ ಯಾರು ಇಲ್ಲದ ಸಂದರ್ಭದಲ್ಲಿ ಬಂದು ಅವ್ರು ಬೇಕಾದಿದ್ದೆಲ್ಲ ಬರ್ಕೊಂಡು ಹೋಗ್ತಿದ್ದಾರೆ ಅಂತ ಆರೋಪಗಳು ಸಹ ಬರ್ತಿದೆ.
ಈಗ ನನ್ನ ಪ್ರಕಾರ ಎಲ್ಲ ಮನೆ ಮನೆಗೂ ಕೂಡ ಜಾತಿ ಗಣತಿ ಸಂದರ್ಭದಲ್ಲಿ ಹೋಗಿ ಭೇಟಿ ಮಾಡಿದ್ದಾರೆ. ಕೆಲವು ಕಡೆಗೆ ಇಲ್ದಿರೋ ಸಂದರ್ಭದಲ್ಲಿ ಹೋಗಿರ್ಬೋದು. ಅದನ್ನು ಮತ್ತೆ ಇನ್ನೊಂದು ಸಾರಿನೂ ಕೂಡ ಬೇರೆ ರೀತಿಯಲ್ಲಿ ಮಾಡಬೇಕು ಅಂತೇಳಿ ಸರ್ಕಾರ ಒಂದು ನಿರ್ಧಾರಕ್ಕೆ ಬರ್ತಾ ಇದೆ. ಸರ್ಕಾರ ಏನು ತೀರ್ಮಾನ ಮಾಡುತ್ತೋ ನೋಡೋಣ.
ಸರ್, ಕಡೆ ಪ್ರಶ್ನೆ ಸರ್. ಬಿರ್ಜಾರ್ ರಸ್ತೆ ಪೊಲೀಸ್ ಕ್ವಾರ್ಟರ್ಸಿಂದ ಹಿಡಿದು ಶಿವಾಜಿ ವೃತ್ತದವರೆಗೂ ಮೋರಿ ಇಲ್ವೇ ಇಲ್ಲ. ಮಳೆ ಬಂದರೆ ಅದು ಕೆರೆ ಆಗ್ಬಿಡುತ್ತೆ. ಅಲ್ಲಿ ಒಂದು ಎರಡು ಮೂರು ಶಾಲೆಗಳಿದೆ, ವಿದ್ಯಾರ್ಥಿಗಳಿಗೆ, ಜನಗಳಿಗೆ ಆ ರಸ್ತೆ ಬಿಟ್ಟು ಪಾದಚಾರಿ ಮಾರ್ಗ ಇಲ್ದಿರ ಬರ್ತಾ ಇದೆ. ಅದಕ್ಕೆ ವಿಶೇಷವಾದ ಒಂದು ಯೋಜನೆ ಬೇಕು ಸರ್.
ಈಗ ನೀವು ಹೇಳ್ತಾರೆ ಶನಿಮಾತ್ಮ ದೇವಸ್ಥಾನ ರೋಡ, ಶನಿಮಾತ್ಮ ಸರ್
ಸರ್,
MSIL.
ಅದೇನೇ ನಾನು ಹೇಳ್ತಾ ಇರೋದು.
ಪೊಲೀಸ್ ಕ್ವಾರ್ಟರ್ಸ್ ಇಂದ ಶಿವಾಜಿ ವೃತ್ತ.
ಓಕೆ, ಅದೇ ಅದನ್ನ ಈಗ ಹಳ್ಳಿಗಳಿಗೆಲ್ಲ ನಮ್ಗೆ ಇದು ಮಾಡಿ ಮುಂದಿನ ಹೇಳ್ತಾರೆ ಜನತೆನೂ ಕೂಡ ಅದಕ್ಕೆ ಸಹಕಾರ
ಹೌದು, ಇಲ್ಲ, ಅದನ್ನ ಅಪೀಲ್ ಮಾಡ್ಕೊಳ್ಬೇಕು. ಜೊತೆಗೆ ಸರ್, ಈಗ ಆನೇಕಲ್ಲಲ್ಲಿ ಮಾಡಕ್ ಸಾಧ್ಯ ಆಗತ್ತೆ, ಬೊಮ್ಮಸಂದ್ರದಲ್ಲಿ ಮಾಡೋದಕ್ಕೆ ಸಾಧ್ಯ ಆಗತ್ತೆ, ಬೇರೆ ಕಡೆ ಯಾಕೆ ಆಗೋದಿಲ್ಲ? ಇದನ್ನೊಂದ್ ಸ್ವಲ್ಪ ಗಂಭೀರವಾಗಿ ನೀವು ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ.
ಇಲ್ಲ, ಅದನ್ನೇ ಒಂದು ಮೀಟಿಂಗ್ ಮಾಡ್ತೀನಿ. ಇವಾಗ ನಾನು KDP ಮೀಟಿಂಗಲ್ಲೂ ಕೂಡ ಎಲ್ಲರಿಗೂ ಹೇಳಿದ್ದೀವಿ, ಮುಂದೆನೂ ಕೂಡ ಅದನ್ನು ಮಾತಾಡ್ತೀವಿ.
ಈ ಮುಖ್ಯ ರೈಲ್ವೆ ಟ್ರ್ಯಾಕ್ ಇದೆ.
ಅದ್ರ ಜೊತೆನಲ್ಲಿ
ಆಕ್ಚುಲಿ ಅಲ್ಲಿ ಬಹಳ ಸಮಸ್ಯೆ ಆಗ್ತಾ ಇದೆ. ಸಂಚಾರ ದಟ್ಟಣೆ ಉಂಟಾಗ್ತದೆ, ಬಹಳಷ್ಟು ಕಿಲೋಮೀಟರ್ ನಿಲ್ತಾ ಇದೆ. ದಶಕಗಳ ಬೇಡಿಕೆ ಆನೇಕಲ್ದು ಅಲ್ಲಿ ಫ್ಲೈಓವರ್ ಆಗಲೇಬೇಕು ಅಂತ, ಅಂಡರ್ ಪಾಸ್ ರೈಲು ಬರಲೇಬೇಕು ಅಂತ ಕೇಂದ್ರ ಸರ್ಕಾರಕ್ಕೆ ಏನಾದರೂ ಒಂದು ಬೇಡಿಕೆ?
ಇಲ್ಲ ಅಲ್ಲ, ಬೇಡಿಕೆ ಅಲ್ಲ, ಅಲ್ಲಿ ಏನು ಸಮಸ್ಯೆ ಇದೆ ಅದನ್ನು ತಿಳ್ಕೊಂಡು ಕೇಂದ್ರ ಸರ್ಕಾರಕ್ಕೆ ಪತ್ರ ಬರಿತೀನಿ. ಮಾನ್ಯ ನಮ್ಮ ಲೋಕಸಭಾ ಸದಸ್ಯ ಇವತ್ತು ಮಂಜುನಾಥ್ ಅವರು, ಅವ್ರಿಗೂ ಕೂಡ ಅವ್ರ ಗಮನಕ್ಕೆ ತಗೊಂಡ್ಬರ್ತೀನಿ. ಯಾಕಂದರೆ ಕೇಂದ್ರ ಸರ್ಕಾರದ ಒಂದು ಯೋಜನೆ ಆಗಿರೋದ್ರಿಂದ ಅದನ್ನು ಅವ್ರ ಗಮನಕ್ಕೆ ತಗೊಂಡ್ಬಂದು ಅವ್ರು ಮಾಡಬೇಕು.
ಈ KIADB ರೈತರು ಧರಣಿ ಕುಳಿತಿದ್ದಾರೆ ಸರ್, ಸುಮಾರು 100 ದಿನಕ್ಕೂ ಹತ್ತತ್ರ ಬರ್ತಾ ಇದೆ. ಹಲವಾರು ಹೋರಾಟಗಳು ಮಾಡ್ತಾರೆ.
ಈಗ ನಿಮಗೆ ಗೊತ್ತು, 100 ದಿನ ಅಲ್ಲ, ಅದು ಸುಮಾರು ಒಂದು ವರ್ಷ ಮೇಲೇನೆ ಆಯಿತು.
ಎಲ್ಲಿಗೆ ಬಂತು ಸರ್ ಅದು?
ಒಂದು ವರ್ಷದಿಂದ ಧರಣಿ ಮಾಡ್ತಾರೆ ಅವರು. ನಾನು ಪ್ರತಿಯೊಂದು ಧರಣಿಗೂ ಕೂಡ ಹೋಗಿದ್ದೀನಿ. ಪ್ರತಿಯೊಂದು ಧರಣಿನಲ್ಲೂ ಕೂಡ ನಮ್ಮ ಸರ್ಕಾರ ಇದ್ರೂ ಕೂಡ ನಾನು ನಮ್ಮ ರೈತರಿಗೆ ತೊಂದರೆ ಆಗಬಾರ್ದು, ನಮ್ಮ ರೈತರ ಜಮೀನು ಉಳಿಬೇಕು ಅಂತೇಳಿ ನಾನು ನಮ್ಮ ಇದು ಫ್ರೀಡಮ್ ಪಾರ್ಕಲ್ಲಿ ಕೂತ್ಕೊಂಡ ಅವರು ಕರೆದಂಥ ಸಂದರ್ಭ ಅಲ್ಲಿ ಹೋಗಿ ಧರಣಿನಲ್ಲಿ ಕೂತ್ಕೊಂಡಿದ್ದೀನಿ. ಸರ್ಜಾಪುರದಲ್ಲೂ ಕೂಡ ನಾನು ಅವ್ರ ಜೊತೆಯಲ್ಲಿ ಭಾಗಿಯಾಗಿದ್ದೀನಿ. ಪ್ರತಿಯೊಂದು ಹಂತದಲ್ಲೂ ಕೂಡ ಮಂತ್ರಿಗಳ ಹತ್ರ ಕರ್ಕೊಂಡು ಹೋಗಿದ್ದೀನಿ, ಎಲ್ಲ ರೈತ ಮುಖಂಡರನ್ನ ಕರ್ಕೊಂಡು ಹೋಗಿದ್ದೀನಿ, ಮತ್ತು ಮುಖ್ಯಮಂತ್ರಿಗಳ ಗಮನಕ್ಕೂ ಕೂಡ ತಂದಿದ್ದೀನಿ. ಯಾವುದೇ ಕಾರಣಕ್ಕೂ ಕೂಡ ರೈತರಿಗೆ ಅನ್ಯಾಯ ಆಗಲ್ಲ ನನ್ನ ಪ್ರಕಾರ. ರೈತರಿಗಂತೂ 100ಕ್ಕೆ 100 ಭಾಗ ಅವ್ರ ಜಮೀನುಗಳು ಅವ್ರು ಉಳಿತಾವೆ ನನ್ನ ಪ್ರಕಾರ, ಯಾಕಂದರೆ ಕಾನೂನು ಅಡಿನಲ್ಲಿ.
ಸರ್, ಈಗಾಗಲೇ 5 ಇಂಡಸ್ಟ್ರೀಸ್ ಇದೆ ಸರ್, 5 ಇಂಡಸ್ಟ್ರಿ ಏರಿಯಾ ಇದೆ ಸರ್. ಈಗ ಮತ್ತೆ ಇದು ಅಗತ್ಯ ಏನಿದೆ? 2400 ಎಕರೆ ಅಕ್ವಿಸಿಷನ್ಗೆ ನೋಟಿಫಿಕೇಶನ್ ಮಾಡ್ಬಿಟ್ಟಾಗ ನೀವು ಗಟ್ಟಿಯಾಗಿ ನಿಲ್ಬೇಕು, ನಿಮ್ಮ ಸಚಿವರ ಹತ್ರ ಮಾತಾಡ್ಬೇಕು, ನಿಮ್ಮ ಸರ್ಕಾರ ಜೊತೆ ಮಾತಾಡ್ಬೇಕು, ರೈತರು ಉಳಿಸ್ಬೇಕು ಸರ್. ಆ ಜವಾಬ್ದಾರಿ ನೀವೇ ತಗೊಳ್ಬೇಕು ಅಲ್ವಾ ಸರ್?
ಅದನ್ನ ನಾನು ನಿಮ್ಗೆ ಹೇಳ್ತಾ ಇರೋದು, ನಿಮಗೆ ಗೊತ್ತು, ನಾನು ಸರ್ಕಾರದ ಒಬ್ಬ ಪ್ರತಿನಿಧಿಯಾಗಿ ನಾನು ಸರ್ಕಾರದಲ್ಲಿ ನೇರವಾಗಿ ಖಂಡನೆ ಮಾಡಿದ್ದೀನಿ. ಎಲ್ಲಿ? ವಿಧಾನಸಭೆಯಲ್ಲಿ ನೇರವಾಗಿ ನಮ್ಮಲ್ಲಿ 5 ಇಂಡಸ್ಟ್ರಿಯಲ್ ಏರಿಯಾಗಳಿದ್ದಾವೆ. ಅತ್ತಿಬೆಲೆ, ಆಮೇಲೆ ವೀರಸಂದ್ರ, ಹೆಬ್ಬಗೋಡಿ, ಬೊಮ್ಮಸಂದ್ರ, ಈ ಜಿಗಣಿ ಇಂಡಸ್ಟ್ರಿಯಲ್ ಏರಿಯಾ. ಡಾಂಬರೀಕರಣ ಹಾಕ್ಬೇಕಂದ್ರೆ ಮೋಡ ಇದೆ. ಡಾಂಬರೀಕರಣ ಹಾಕ್ಬೇಕು ಅಂತ ಹೇಳಿದ್ರೆ ಇವಾಗ ಮೋಡ ಇದ್ದಾಗ ಮಳೆ ಬಂದಾಗ ಏನು ಮಾಡೋದು? ಅದಾದ್ರ ಜೊತೆ UGD ಬೇರೆ ಇದೆ. ಎಲ್ಲ ಕಡೆನೂ ಕೂಡ ಆಲ್ರೆಡಿ ಆಲ್ಮೋಸ್ಟ್ ಏಕಾನು ಕೂಡ ಇಡೀ ಆನೇಕಲ್ಲು ಪಟ್ಟಣದಿಂದ ಚಂದಾಪುರದವರೆಗೂ. ಮತ್ತು ಇನ್ನೂ ಒಂದು ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ ನಾವು, ಚಂದಾಪುರದಿಂದ ಮುತ್ತಾನಲ್ಲೂರು ಕ್ರಾಸ್ವರೆಗೂ ಕೂಡ 6 ಲೈನ್ ಮಾಡಬೇಕು ಅಂತೇಳಿ. ಇದು ಯಾಕಂದರೆ ಈ ಟ್ರಾಫಿಕ್ ಒತ್ತಡನ ಕಡಿಮೆ ಮಾಡಬೇಕಂದ್ರೆ ಡೈವರ್ಟ್ ಆಗಲಿ ಅಂತ. ಇದನ್ನು ಕೂಡ 6 ಲೈನು ಬೊಮ್ಮಸಂದ್ರ ಸರ್ಕಲ್ವರೆಗೂ ಎಲ್ಲಿ ಫ್ಲೈಓವರ್ ಇದೆಯಲ್ಲ ಅಲ್ಲವರೆಗೂ ಕೂಡ ಇದು 6 ಲೈನ್ ಮಾಡೋದ್ರಿಂದ ಅನುಕೂಲ ಆಗುತ್ತೆ ಅಂತೇಳಿ ಅದನ್ನು ಕೂಡ ಒಂದು ಪ್ರಪೋಸಲ್ ಇಟ್ಟಿದ್ದೀವಿ. ಅದು ಕೂಡ ಅದು ಸರ್ಕಾರದ ಸೆಕ್ರೆಟರಿ ಹಂತದಲ್ಲಿ ಅದು ಲೈನ್ ಎಸ್ಟಿಮೇಟ್ ಅದು ಇದು ಎಲ್ಲೆಲ್ಲಿ ಏನೇನು ಮಾಡಬೇಕು ಅಂತೇಳಿ ಮಾಡ್ತಾರೆ. ಇಲ್ಲಿ ಸಮಸ್ಯೆ ಆಗ್ತಾ ಇರೋದು ಏನು ಅಂತ ಹೇಳಿದ್ರೆ ಅಕ್ವಿಸಿಷನ್ ಪ್ರಾಬ್ಲಮ್. ಈ ರೋಡಲ್ಲಿ ಅಷ್ಟು ಅಕ್ವಿಸಿಷನ್ ಸಮಸ್ಯೆ ಇಲ್ಲ. ಇಲ್ಲಿ ಚಂದಾಪುರದಿಂದ ಮುತ್ತಾನಲ್ಲೂರು ಕ್ರಾಸು ಬೊಮ್ಮಸಂದ್ರದವರೆಗೂ ಅಕ್ವಿಸಿಷನ್ ಸಮಸ್ಯೆ ಇಲ್ಲ. ಅದನ್ನು ಮಾಡಿ ಅಂತೇಳಿ ನಾವು ಪ್ರಪೋಸಲ್ ಮಾಡಿದ್ದೀವಿ. ಅದು ಕೂಡ ಆಗಬೇಕು. ಅದನ್ನು ಕೂಡ ಪ್ರಪೋಸಲಲ್ಲಿ ಇಟ್ಟಿದ್ದೀವಿ, ಅದು ನಡೀತಾ ಇದೆ.
ಸರ್, ಆನೇಕಲ್ ಚಂದಾಪುರ ರಸ್ತೆ ಅವೈಜ್ಞಾನಿಕವಾಗಿ ನಿರ್ಮಾಣ ಮಾಡ್ತಾ ಇದ್ದಾರೆ ಅಂತ ಆರೋಪ. ಕಾರಣ ಏನು ಅಂದ್ರೆ ಅಲ್ಲಲ್ಲ, ಚರಂಡಿನೇ ನಿರ್ಮಾಣ ಮಾಡ್ದಿರ ರಸ್ತೆ ಡಾಂಬರೀಕರಣ ಮಾಡಿಸೋದು ಎಷ್ಟು ಮಾತ್ರ ಸರಿ?
ಅವೈಜ್ಞಾನಿಕ ಅಂದರೆ
ಮಳೆ ಬಂದಾಗ ಮಳೆ ನೀರು ಎಲ್ಲಿ ಹೋಗುತ್ತೆ?
ಕೇಳಿ
ರಸ್ತೆಯಲ್ಲೇ ನಿಲ್ಲುತ್ತೆ. ಆಗ ರಸ್ತೆ 6 ತಿಂಗಳಿಗೆಲ್ಲ ಹಾಳಾಗುತ್ತೆ.
ಮತ್ತೆ ಅಗಲೀಕರಣನೇ ಆಗ್ತಾ ಇಲ್ಲ ಫುಟ್ಪಾತ್ಗಳಲ್ಲಿ.
ಒತ್ತು ಅಲ್ಲಿ ಒಂದು ನಿಮಿಷ. ಇಡೀ ರಾಜ್ಯಾದ್ಯಂತ ಸುಮಾರು ಕಡೆಗೆ ಡಾಕ್ಟರ್ಸ್ ಕೊರತೆ ಇದೆ. ಎಲ್ಲ ಏನಾಗ್ತಾ ಇದೆ ಅಂದರೆ ಪ್ರೈವೇಟ್ಗಳ ಕಡೆ ಹೋಗ್ತಾ ಇದ್ದಾರೆ. ಸರ್ಕಾರದ ಒಂದು 1.5 ಲಕ್ಷ ಸಂಬಳ ಕೊಡ್ತೀವಿ ಅಂತ ಹೇಳಿದ್ರು ಕೂಡ ಡಾಕ್ಟರ್ಸ್ ಏನು ಮಾಡ್ತಾ ಇದ್ದಾರೆ, ಪ್ರೈವೇಟ್ಗಳಲ್ಲಿ ಜಾಸ್ತಿ ಸಿಗುತ್ತೆ ಅಂತೇಳಿ ಅಲ್ಲಿ ಹೋಗ್ತಾ ಇದ್ದಾರೆ. ಆದ್ದರಿಂದ ನಮಗೆ ಈ ಸರ್ಕಾರಿ ಹಾಸ್ಪಿಟಲ್ ಸ್ವಲ್ಪ ಸಮಸ್ಯೆ ಇರ್ತಕ್ಕಂಥದ್ದು. ಅದನ್ನು ಕೂಡ ಸರ್ಕಾರ ಬಗೆಹರಿಸುವಂಥ ನಿಟ್ಟಿನಲ್ಲಿ ಪ್ರಯತ್ನವನ್ನು ಪಡ್ತಾ ಇದೆ. ಎಲ್ಲ ಕಡೆಯೂ ಕೂಡ ಎಲ್ಲ ಸೆಂಟರ್ಸು, PHC ಸೆಂಟರ್ಸಲ್ಲೂ ಕೂಡ ಡಾಕ್ಟರ್ಸ್ ಕೊರತೆ ಇರಬಾರ್ದು ಅಂತೇಳಿ ಎಲ್ಲ ಹಂತದಲ್ಲೂ ಕೂಡ ಪ್ರಯತ್ನ ಪಡ್ತಾ ಇದೆ.
ಚಂದಾಪುರ ಮತ್ತು ಆನೇಕಲ್
ಕಾಮಗಾರಿ ನಡೀತದೆ ಸರ್, ಆದರೆ.
ಇವತ್ತು ರಸ್ತೆಗಳು ಸ್ವಲ್ಪ ಹಾಳಾಗಿದ್ದಾವೆ. ಆದರೂ ಯಾವುದೇ ರಸ್ತೆಗಳನ್ನು ಕೂಡ ಬಿಡಲ್ಲ, ಎಲ್ಲ ರಸ್ತೆಗಳನ್ನು ಕೂಡ ಅಭಿವೃದ್ಧಿಪಡಿಸೋದಕ್ಕೆ ಸರ್ಕಾರದಲ್ಲಿ ಅನುದಾನವನ್ನು ತರ್ತೇವೆ. ಇದು ಮತ್ತು ಇನ್ನೊಂದೇನಂತ ಹೇಳಿದ್ರೆ, ನಿನ್ನೆ ತಾನೇ ನಮ್ಮ BJPಯ ಸ್ನೇಹಿತರು ಅಲ್ಲಿ ಪ್ರೊಟೆಸ್ಟ್ ಮಾಡಿದ್ದಾರೆ. ಪ್ರೊಟೆಸ್ಟ್ ಯಾವುದು? ಚಂದಾಪುರ ಆನೇಕಲ್ ರಸ್ತೆ. ಈಗಾಗಲೇ ನಾವು ಅದಕ್ಕೆ ಗುದ್ಲಿ ಪೂಜೆ ಮಾಡಿ 20 ಕೋಟಿ ಅನುದಾನವನ್ನು ಅದಕ್ಕೆ ಒದಗಿಸಿದ್ದೀವಿ. ಚಂದಾಪುರದಿಂದ ಆನೇಕಲ್ವರೆಗೂ ಕೂಡ ಸುಸಜ್ಜಿತವಾದಂಥ ರಸ್ತೆ ಆಗಬೇಕು, ಡಾಂಬರೀಕರಣ ಆಗಬೇಕು ಅಂತೇಳಿ ಅದು ಕೆಲಸನೂ ಕೂಡ ಪ್ರಾರಂಭ ಆಗಿದೆ. ಸ್ವಲ್ಪ ಆ ಕೆಲಸ ಕುಂಠಿತವಾಗಿ ನಡೀಲಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಮಳೆ ಬರ್ತಾನೆ ಇದೆ, ಜಿಲ್ಲೆ ಬಿಟ್ಟಿದ್ದಾರೆ, ಅಂದರೆ ವೆಟ್ ಮಿಕ್ಸು. ಮಳೆ ಬರ್ತಾನೆ ಇರೋದ್ರಿಂದ ಮಳೆ ಸಂದರ್ಭದಲ್ಲಿ ಟಾರ್ ಹಾಕಲಿಕ್ಕೆ ಆಗಲ್ಲ. ಅದ್ರ ಜೊತೆಯಲ್ಲಿ ಇನ್ನೊಂದು ಸಮಸ್ಯೆ ಏನು ಅಂತ ಹೇಳಿದ್ರೆ, ಇವತ್ತು ಹೇಳಿದ್ನಲ್ಲ ನಾನು 194 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇದು UGD ಕೆಲಸ ಮತ್ತು STP ಕೆಲಸ. ಆ UGD ಕೆಲಸನೂ ಕೂಡ ಮೇನ್ ರೋಡಲ್ಲಿ ಇವತ್ತು ನಡೀತಾ ಇದೆ. ಇವೆಲ್ಲನೂ ಕೂಡ ಇರೋದ್ರಿಂದ ಆ ರಸ್ತೆಯಲ್ಲಿ ಇವತ್ತೇನು ಜಿಲ್ಲೆ ಹಾಕ್ಬಿಟ್ಟಿದ್ದಾರೆ, ಆ ರಸ್ತೆ ಡಾಂಬರೀಕರಣ ತುರ್ತಾಗಿ ಮಾಡಲಿಕ್ಕೆ ಆಗಿಲ್ಲ. ಈ UGD ಮಾಡಿದ್ರೆ ಹೆಂಗೆ ಮಾಡೋಕ್ಕಾಗ್ತೈತೆ ರಸ್ತೆನ? UGD ಮಾಡಲೇಬೇಕಲ್ಲ, ಮತ್ತೆ ರಸ್ತೆ ಅಗಿಯೋಕ್ಕಾಗ್ತದಾ? ಅಗಿಯೋಕ್ಕಾಗಲ್ಲ. ಅದಕ್ಕೋಸ್ಕರ UGD ಮುಗ್ದೋಗ್ಬಿಡ್ಲಿ ಅಂತೇಳಿ ಅದು ಸ್ವಲ್ಪ ಜಿಲ್ಲೆ ಹಾಕಿದ್ಮೇಲೆ ಸ್ವಲ್ಪ ಪೆಂಡಿಂಗ್ ಇದೆ. ಅದ್ರ ಜೊತೆಯಲ್ಲಿ ನಮಗೆ ಮಳೆ ಬರ್ತಾ ಇರೋದೊಂದು ಸಮಸ್ಯೆ, ಇದರಿಂದ ಸಮಸ್ಯೆ ಆಗಿದೆ. ಅದನ್ನು ಗೊತ್ತಿದ್ರೂ ಕೂಡ ಇವತ್ತು ನೋಡಿ, ಹೊಸೂರು ರಸ್ತೆಯಲ್ಲಿ ನಿಮಗೆ ಗೊತ್ತಿದೆ, ಒಂದು ನಮ್ಮ ಯಾವುದದು ಇಲ್ಲಿ ಚಂದಾಪುರ, ಹಳೆ ಚಂದಾಪುರ, ಅಲ್ಲಿ ಮುಂದುಗಡೆ ಎಲ್ಲನೂ ಕೂಡ ಕೇಂದ್ರ ಸರ್ಕಾರದಲ್ಲಿ ಇವತ್ತು ಏನು ಫ್ಲೈಓವರ್ ಏನೋ ಮಾಡ್ತಾ ಇದ್ದಾರೆ. ಅದು ಸುಮಾರು 2 ವರ್ಷದಿಂದನೂ ಪೆಂಡಿಂಗ್ ಇದೆ. ಅದಕ್ಕೆ ಕಾರಣಗಳೇನಂತಂದರೆ ಬೇರೆ ಬೇರೆ ರೀತಿಯಾದಂಥ ಕಾರಣಗಳಿರ್ತವೆ. ಅದೆಲ್ಲದಕ್ಕೂ ಕೂಡ ಇವಾಗ ನಮ್ಮ ಸ್ನೇಹಿತರು BJPಯವರು ಅರ್ಥ ಮಾಡ್ಕೋಬೇಕಲ್ಲ ಪರಿಸ್ಥಿತಿನ. ಈಗ ನಾವೇನು ಪರ್ಪಸ್ ಆಗಿನೇ ಜನಗಳಿಗೆ ತೊಂದರೆ ಆಗಲಿ ಅಂತೇಳಿ ಜಿಲ್ಲೆ ಹಾಕಿ ಏನಾದ್ರು ಬಿಟ್ಟಿದ್ದೀವ? ಆ ಥರ ಇಲ್ಲ. ಇಲ್ಲ, ಕೆಲಸ ಪ್ರಾರಂಭ ಆಗಿದೆ, ಅದೆಲ್ಲನೂ ಆಗಬೇಕು ಅಂತೇಳಿ UGDದೊಂದು ಸಮಸ್ಯೆ. ಆ UGD ಮುಗಿದ ತಕ್ಷಣ ಆ ರಸ್ತೆ ಡಾಂಬರೀಕರಣ ಆಗ್ತದೆ. ಯಾಕಂದರೆ ಈ ಪ್ರೊಟೆಸ್ಟ್ ಮಾಡೋದಕ್ಕೆ ಮುಂಚೆ ಈ ಸಮಸ್ಯೆ ಏನೇನಿದೆ ಅಂತ ತಿಳ್ಕೋಬೇಕು ಅಂತೇಳಿ ನಾನು ಹೇಳ್ತಾ ಇರೋದು. ಪ್ರೊಟೆಸ್ಟ್ ಮಾಡೋದು ಹಕ್ಕು, ಯಾರು ಬೇಕಾದ್ರೂ ಪ್ರೊಟೆಸ್ಟ್ ಮಾಡ್ಬೋದು, ಅದು ತಪ್ಪಲ್ಲ, ಅವ್ರ ಹಕ್ಕು. ಆದರೆ ಸಮಸ್ಯೆಗಳನ್ನು ಕೂಡ ಅರ್ಥ ಮಾಡ್ಕೋಬೇಕಲ್ಲ. ಇವಾಗ ನಿನ್ನೆ ರಸ್ತೆಯಲ್ಲೆಲ್ಲನೂ ಇನ್ನು ಮ್ಯಾಟ್ ಹಾಕಿ ಅದೆಲ್ಲನೂ ಪ್ರೊಟೆಸ್ಟ್ ಮಾಡಿದ್ರು, ಸಾರ್ವಜನಿಕರು ಎಷ್ಟು ತೊಂದರೆ ಆಯಿತು, ಸುಮಾರು 2-3 ಅವರ್ ತೊಂದರೆ ಆಯಿತು. ಇವೆಲ್ಲನೂ ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ ಪರಿಸ್ಥಿತಿಗಳನ್ನು. ಇವತ್ತು ಅಲ್ಲಿ ಹೋಗಿ ಹೈವೇನಲ್ಲಿ ಸುಮಾರು 3-4 ಕಡೆಗೆ ದಿನನಿತ್ಯ ಟ್ರಾಫಿಕ್ ಜಾಮ್ ಆಗ್ತದೆ. ಅತ್ತಿಬೆಲೆಯಿಂದ ಹಿಡಿದು ಎಲೆಕ್ಟ್ರಾನಿಕ್ ಸಿಟಿ ಅಲ್ಲಿವರೆಗೂ ಕೂಡ ದಿನನಿತ್ಯ ಟ್ರಾಫಿಕ್ ಜಾಮ್ ಆಗ್ತಾಯಿದೆ. ಇವಾಗ ಅದನ್ನು ಯಾರು ಕೇಳೋದು? ಅಲ್ಲ, ನಾನು ಹೇಳ್ತಾ ಇರೋದು ಏನಕ್ಕೆ ಅಂದರೆ ಅರ್ಥ ಮಾಡ್ಕೋಕಲ್ಲ ಪರಿಸ್ಥಿತಿಗಳನ್ನ. ಆ ಥರ ಆಗಿದೆ. ಅದು 20 ಕೋಟಿ ರೂಪಾಯಿ ಆಗಿದೆ. 20 ಕೋಟಿ ರೂಪಾಯಿ ಆ ರಸ್ತೆಯನ್ನು ಕೂಡ ಇವಾಗ ಮಾಡ್ತಾ ಇದ್ದೀವಿ. ಈ ರೀತಿಯಾಗಿ ಈ ಥರ ರಸ್ತೆ ಪ್ರತಿಭಟನೆ ಮಾಡೋದು ಇಂಥದ್ದೆಲ್ಲನೂ ಕೂಡ ಮಾಡುವಂಥ ಸಂದರ್ಭದಲ್ಲಿ ಯೋಚನೆ ಮಾಡಬೇಕು ಅಂತ ನಾನು ಹೇಳುವ, ಜನಕ್ಕೆ ತೊಂದರೆ ಆಗಬಾರ್ದು. ಈ ರೀತಿಯಾಗಿ ಇವತ್ತು ನನ್ನ ಕ್ಷೇತ್ರದ ಜನತೆಗೆ ನಾನು ಪ್ರಾಮಾಣಿಕವಾಗಿ ನ್ಯಾಯ ಕೊಡುವಂಥ ಕೆಲಸವನ್ನು ಎಲ್ಲ ಹಂತದಲ್ಲೂ ಕೂಡ, ಎಲ್ಲ ಮಾಡಲಿಕ್ಕೆ ಒಂದೇ ಸಾರಿ ಮಾಡಲಿಕ್ಕೆ ನಾವು ದೇವರಲ್ಲ, ಯಾರು ಕೂಡ ದೇವರಾಗಲಿಕ್ಕೆ ಸಾಧ್ಯ ಇಲ್ಲ. ತಥಾಸ್ತು ಅಂದ ತಕ್ಷಣಕ್ಕೆ ಎಲ್ಲ ಬಂದ್ಬಿಡೋಕ್ಕೆ ಹಂತ ಹಂತವಾಗಿ ಹಂತ ಹಂತವಾಗಿ ಕೆಲಸಗಳಾಗ್ತವೆ. ಎಲ್ಲರೂ ಕೂಡ ಕೋಪ್ರೇಷನ್ ಕೊಡಬೇಕು. ಯಾಕೆ ಹಿಂದಿನ ಸರ್ಕಾರದಲ್ಲಿ ನಾವು ಮಾಡಿಲ್ವಾ? ಒಂದೇ ಒಂದು ರಸ್ತೆ ಕೂಡ ಎಲ್ಲೂ ಇರಲಿಲ್ಲ. ಇಡೀ ತಾಲೂಕಿನಾದ್ಯಂತ ಇವತ್ತು PWD ರಸ್ತೆಗಳನ್ನು ಡಬಲ್ ರೋಡ್ ಮಾಡಿದ್ದೀವಿ, ಅನೇಕ ರಸ್ತೆಗಳ ಡಾಂಬರೀಕರಣ ಹಾಕಿದ್ದೀವಿ, ಕಾಂಕ್ರೀಟ್ ರಸ್ತೆಗಳು ಮಾಡಿದ್ದೀವಿ, ಎಲ್ಲ ಮಾಡಿದ್ದೀವಿ. ಇವಾಗ ಏನಾಯ್ತು ಅಂದರೆ, ಈ ಸಾರಿ ಹೋದ ಸಾರಿನೂ ತುಂಬ ಮಳೆ, ಈ ಸಾರಿನೂ ತುಂಬ ಮಳೆ. ಈ ಮಳೆಯಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಒಂದಷ್ಟು ರಸ್ತೆಗಳು ಹಾಳಾಗಿದ್ದಾವೆ. ಎಲ್ಲ ರಸ್ತೆಗಳು ಕೂಡ ಒಂದು ಹಂತ ಹಂತವಾಗಿ, ಎಲ್ಲ ಒಂದೇ ಸಾರಿ ಮಾಡಲಿಕ್ಕೆ ಸಾಧ್ಯ ಆಗಲ್ಲ, ಹಂತ ಹಂತವಾಗಿ ಎಲ್ಲ ರಸ್ತೆಗಳನ್ನು ಕೂಡ ಮಾಡುವಂಥದ್ದಕ್ಕೆ ಚಾಲನೆಯನ್ನು ಕೊಡ್ತೀವಿ. ಇವತ್ತು ನೋಡಿ, ಎಲ್ಲ ರಸ್ತೆಗಳು ಕೂಡ ಇಷ್ಟಿಷ್ಟು ಹಣ ಬೇಕು ಅಂತೇಳಿ ನಾವು ಪಟ್ಟಿಗಳೆಲ್ಲ ಮಾಡಿ ಮಾಡಿ ಯಾವ ರಸ್ತೆ, ನಾನು ದಿನನಿತ್ಯ ಓಡಾಡ್ತಾ ಇರ್ತೀನಿ, ಇಡೀ ಕ್ಷೇತ್ರದಾದ್ಯಂತ ದಿನನಿತ್ಯ ಓಡಾಡ್ತಾ ಇರ್ತೀನಿ. ಯಾವ ರಸ್ತೆ ಹಾಳಾಗಿರ್ತದೆ, ಯಾವ ರಸ್ತೆ ಏನೇನು ಪ್ರಾಬ್ಲಮ್ ಇದೆ ಅಂತ ನಮ್ಗೆ ಗೊತ್ತಿರ್ತದೆ. ಅಂಥ ಸಂದರ್ಭದಲ್ಲಿ ನಾವು ಈ ರೀತಿಯಾಗಿ ಏನೇನು ಕೆಲಸ ಆಗಬೇಕು ಅಂತೇಳಿ ಎಲ್ಲನೂ ಕೂಡ ಕೊಟ್ಟಿದ್ದೀವಿ ಹಂತ ಹಂತವಾಗಿ. ನಮ್ಮ ಒಂದು ಸರ್ಕಾರದ ಒಂದು ನೋಡಿ, ಇವಾಗ ನೋಡಿ, ಒಂದು ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. 20 ಕೋಟಿ ರೂಪಾಯಿ ಅನುದಾನ ತಂದ ಮೇಲೆ ಮುತ್ತಾನಲ್ಲೂರು ಸರ್ಕಲ್ನಿಂದ ಧ್ವಂಸಂದ್ರ ಸರ್ಕಲ್ವರೆಗೆ ಅದು ಇನ್ನೂ ಒಂದು ಪ್ಲಾನ್ ಮಾಡಿದ್ದೀವಿ. ಈ ರಸ್ತೆ ಯಾಕೆ ಮುತ್ತಾನಲ್ಲೂರು ಕ್ರಾಸಲ್ಲಿ ಒಬ್ಬರು ಮುಖಂಡರು, ನಮ್ಮ BJP ಮುಖಂಡರು ಅಲ್ಲಿ ಸ್ಟೇ ತಂದು ಇಟ್ಕೊಂಡಿದ್ದಾರೆ. ಸರ್ಕಲಲ್ಲಿ ರೋಡ್ ಪಕ್ಕದಲ್ಲಿ ಸ್ಟೇ ಇದೆ, ಇದು ನಮ್ಮ ಜಾಗ, ಇದು ಸಾರ್ವಜನಿಕರಿಗೆ ಬಿಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸ್ಟೇ ತಂದು ಇಟ್ಕೊಂಡವ್ರೆ ಆ ಜಾಗಕ್ಕೆ. ಅದೆಲ್ಲ ಬೇಕಾದ್ರೆ ಕೇಳಿ, ಯಾರು ಬೇಕಾದ್ರೂ ಹೋಗಿ ಅಲ್ಲಿ ಕೇಳಿ. ಆ ಮುತ್ತಾನಲ್ಲೂರು ಸರ್ಕಲಲ್ಲಿ ಅದು ಆ ರಸ್ತೆ ಮಾಡೋಕ್ಕೆ ಅಲ್ಲಿ ಅದೊಂದು ಸಮಸ್ಯೆ ಇದೆ. ಈಗ ಅದಕ್ಕೂ ಕೂಡ ನಾವು ಅನುದಾನವನ್ನು ನಾವು ನಿಗದಿ ಮಾಡಿಟ್ಟಿದ್ದೀವಿ, ಆ ರಸ್ತೆಯನ್ನು ಮಾಡಬೇಕು ಅಂತೇಳಿ. ಅದರ ಜೊತೆಯಲ್ಲಿ ಮುತ್ತಾನಲ್ಲೂರು ಸರ್ಕಲಿಂದ ದೊಮ್ಮಸಂದ್ರ ಸರ್ಕಲ್ವರೆಗೆ ಡಬಲ್ ರೋಡ್ಗೆ 2 ಕೋಟಿ ರೂಪಾಯಿ, ಸರ್ಜಾಪುರದಿಂದ ಇಟ್ಟಂಗೂರು, ಗೋಣಘಟ್ಟಪುರ, ಜಿಂತಕೋನಹಳ್ಳಿ, ಮುರ್ದೂರು ಮಾಡುವಾಗೆ ಅದು ಕೂಡ ರಸ್ತೆ PWD ರಸ್ತೆ 4.5 ಕೋಟಿ ರೂಪಾಯಿ. TCL ಗೇಟಿನಿಂದ ದೊಮ್ಮಸಂದ್ರ ಮಾರ್ಗ ದೊಮ್ಮಸಂದ್ರ ಸರ್ಕಲ್ವರೆಗೆ 50 ಲಕ್ಷ ರೂಪಾಯಿ. ಬಯಲು ಬಸವೇಶ್ವರ ದೇವಸ್ಥಾನದಿಂದ ಕಾಡಗ್ರಹಾರ ರೋಡು ಅದು 210, 2 ಕೋಟಿ 10 ಲಕ್ಷ ರೂಪಾಯಿ ಹಾಕಿದ್ದೀವಿ. ಸಿಂಗೇನಗರ ಮಣ್ಣಿನ ಮಾರುಕಟ್ಟೆಯಿಂದ ಸಿಂಗೇನಗರ ಮಾರ್ಗವಾಗಿ 2 ಕೋಟಿ 73 ಲಕ್ಷ ರೂಪಾಯಿ ಆಗಿದೆ. ಆಲ್ರೆಡಿ ಟೆಂಡರ್ ಪ್ರೋಸೆಸ್ಸಲ್ಲಿದೆ. ಆ ಟೆಂಡರ್ ಪ್ರೋಸೆಸ್ ಎಲ್ಲ ಮುಗಿದ ತಕ್ಷಣಕ್ಕೇನೆ ಕೆಲಸಗಳು ಪ್ರಾರಂಭ ಆಗಿ ವರ್ಕ್ ಆರ್ಡರ್ ಆದ್ಮೇಲೆ ಪ್ರಾರಂಭ ಆಗ್ತದೆ. ಆಮೇಲೆ ಹೆಗ್ಗೊಂಡಹಳ್ಳಿ ಗ್ರಾಮದಿಂದ ತಿಪ್ಪಸಂದ್ರ, ಗುಂಜೂರು, ಕತ್ರಗುಪ್ಪೆ ರಸ್ತೆಯಿಂದ ಅದೊಂದು 1 ಕೋಟಿ 40 ಲಕ್ಷ ರೂಪಾಯಿ ಹಾಕ್ಸಿದ್ದೀವಿ. ಸುಣವಾರ ಗ್ರಾಮದಿಂದ ಮುತ್ತೂರು, ಲಕ್ಷ್ಮೀಪುರ, ಬಸವನಪುರ ಮಾರ್ಗವಾಗಿ ಅರೇಹಳ್ಳಿ ಸೇರೋ ರಸ್ತೆಗೆ 3 ಕೋಟಿ 20 ಲಕ್ಷ ರೂಪಾಯಿ ಹಾಕ್ಸಿದ್ದೀವಿ.
ಅದೇ ರೀತಿ ಹುಸ್ಕೂರು ರೈಲ್ವೆ ಗೇಟ್ನಿಂದ ಚಿಂತಲಮಡವಾಳ ಮಾರ್ಗವಾಗಿ ನಾವು ಮುತ್ತಾನಲ್ಲೂರು ಕ್ರಾಸ್ವರೆಗೆ 3 ಕೋಟಿ ರೂಪಾಯಿ ಹಾಕಿದ್ದೀವಿ. ಗುಂಜೂರು ಮುಗಳೂರು ರಸ್ತೆಯ ಕತ್ರಗುಪ್ಪೆ ಗ್ರಾಮದಿಂದ ಗುಂಜೂರು ಗಡಿಯವರೆಗೆ 57. ಎಲ್ಲ ಎಲ್ಲೆಲ್ಲಿ ಹಾಳಾಗಿದೆ ಅಂತ ನಾನು ದಿನನಿತ್ಯ ಓಡಾಡ್ತಾ ಇರ್ತೀನಿ, ನನಗೆ ಕೂಡ ಗೊತ್ತಿದೆ. ಅದು ಎಲ್ಲ ರಸ್ತೆಗಳು ಕೂಡ ಇಂಪಾರ್ಟೆಂಟ್ ಆಗಿ ಯಾವುದು ತುಂಬ ಹಾಳಾಗಿದೆ ಅವುಗಳಿಗೆ ಪ್ರಾಮುಖ್ಯತೆಯನ್ನು ಕೊಟ್ಟು ಅದನ್ನು ಮಾಡಬೇಕು, ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ SCP ಸ್ಕೀಮಲ್ಲಿ ಎಲ್ಲ ಗ್ರಾಮಗಳಿಗೂ ಕೂಡ ಕಾಂಕ್ರೀಟ್ ಹಾಕೋದು ಕೂಡ ಎಲ್ಲನೂ ಪೇಪರ್ ಎಲ್ಲ ಕೊಟ್ಟಿದ್ದೀವಿ. ಮಿನಿ ವಿಧಾನಸೌಧದ್ದು ಕೂಡ ಕೆಲವು ದಿನಗಳಲ್ಲಿ ಟೆಂಡ್ರಲ್ಲಿ ಆಗಿದೆ, ಅದು ಕೂಡ ಕೆಲಸದ ಅದು ಆರ್ಡರ್ ಕಾಪಿ ಇದೆ. ಅದೇ ರೀತಿಯಾಗಿ 20 ಕೋಟಿ ರೂಪಾಯಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಅನುಮೋದನೆ ಕೊಟ್ಟಿರ್ತಕ್ಕಂಥದ್ದು ಸಿದ್ದರಾಮಯ್ಯನವರು ನಮಗೆ. ಅದೇ ಪ್ರಗತಿ ಪಥ ನಮ್ಮ ಗ್ರಾಮೀಣಾಭಿವೃದ್ಧಿ ರಸ್ತೆಗಳು ಕೂಡ 30 ಕೋಟಿ 30 ಕಿಲೋಮೀಟರ್ಗಳು ಅದು ಕೂಡ ಬರ್ತಾ ಇದ್ದಾವೆ. ಎಲ್ಲ ರಸ್ತೆಗಳು ಕೂಡ ಆಗ್ತವೆ. ಏನಂದರೆ ಒಂದೇ ಸಾರಿ ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ಯಾವುದೇ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ, BJP ಸರ್ಕಾರ ಇದ್ದಾಗ ನಮಗೆ ಸ್ವಲ್ಪ ಅನುದಾನದ ಸ್ವಲ್ಪ ಈ ಕಡೆಗೆ ಇಡೀ ರಾಜ್ಯ ಅಭಿವೃದ್ಧಿ ಆಗಬೇಕಪ್ಪ ಅನ್ನುವಂಥ ಒಂದು ಉದ್ದೇಶ ಇಟ್ಕೊಂಡು ಅನುದಾನ ಕೊಟ್ಟಿದ್ದರೆ ಈ ಥರ ಪರಿಸ್ಥಿತಿ ಆಗ್ತಾ ಇರಲಿಲ್ಲ. ಅದು ಸಮಸ್ಯೆ ಆಗಿತ್ತು ನಮಗೆ. ಈ ರೀತಿಯಾಗಿ ಆಗಿರ್ತಕ್ಕಂಥದ್ದು. ಆಮೇಲೆ ಇನ್ನೊಂದು ಅಂತ ಹೇಳಿದ್ರೆ ಎಲ್ಲ ರೀತಿಯಲ್ಲೂ ಕೂಡ ನಮ್ಮ ಸುಮ್ಮನೆ ಆದರೂ ಕೂಡ ಏನಾದರೂ ಒಂದೊಂದು ಕ್ರಿಯೇಷನ್ಸು ಅದು ಇದು ಮಾಡ್ತಾ ಇರ್ತಾರೆ. ಇವೆಲ್ಲ ಬಿಟ್ಟು ಅಭಿವೃದ್ಧಿಗೆ ಸಹಕಾರ ಕೊಡಬೇಕು ಎಲ್ಲರೂ. ಪಕ್ಷ ಅಲ್ಲ, ನಮ್ಮ ಜನತೆ ಇಂಪಾರ್ಟೆಂಟ್. ಆ ರೀತಿಯಾಗಿ ಸಹಕಾರ ಕೊಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಯಾಕೆ ಇದೆಲ್ಲ ಹೇಳಿದೆ ಅಂತ ಹೇಳಿದ್ರೆ, ನಾವು ಬಂದ ಮೇಲೆ ಏನೇನು ಆಗಿದೆ ಅಂತೇಳಿ ಕೆಲವು ಜನಕ್ಕೆ ಗೊತ್ತಿದೆ, ಕೆಲವು ಜನಕ್ಕೆ ಗೊತ್ತಿಲ್ಲ. ನಿಮ್ಮ ಮುಖಾಂತರ ಅದನ್ನು ತಿಳಿಸುವಂಥ ಒಂದು ಪ್ರಯತ್ನವನ್ನು ಮಾಡಿದೆ.
ಸರ್, ಈಗ ಪಟ್ಟಣದಲ್ಲಿ.